ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ತಾಲೂಕಿನಲ್ಲಿಂದು ಸರ್ಕಾರದ ಆದೇಶದ ಅನ್ವಯ ಪ್ರಸಕ್ತ ಸಾಲಿನಲ್ಲಿ ಬಿಡುಗಡೆ ಆಗಿರುವ ಅನುದಾನದಲ್ಲಿ ಕ್ಷೇತ್ರದಲ್ಲಿನ ಎಲ್ಲಾ ಜನಾಂಗದವರು ವಾಸ ಮಾಡುವ ಬೀದಿಯಲ್ಲಿ ಸಂಪರ್ಕ ರಸ್ತೆ ಅಭಿವೃದ್ಧಿ, ಚರಂಡಿ ನಿರ್ಮಾಣ ಕಾಮಗಾರಿ ಕೆಲಸಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗುವುದು ಎಂದು ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ರವರು ಹೇಳಿದರು. ಅವರು ತಾಲೂಕಿನ ರಾಘವಾಪುರ, ಅಗತಗೌಡನಹಳ್ಳಿ, ಮೂಡಗೂರು, ಗುರುವಿನಪುರ, ತೆರಕಣಾಂಬಿ ಗ್ರಾಮದಲ್ಲಿ ನಿರ್ಮಿತಿ ಕೇಂದ್ರದ ಮೂಲಕ ಎಸ್ಟಿಪಿ, ಟಿಎಸ್ಪಿ ಯೋಜನೆಯಡಿಯಲ್ಲಿ ಪರಿಶಿಷ್ಟ ಜಾತಿ ಜನಾಂಗದವರು ವಾಸ ಮಾಡುವ ಬೀದಿಯಲ್ಲಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಸಿಮೆಂಟ್ ಕಾಂಕ್ರೀಟ್ ರಸ್ತೆ, ಚರಂಡಿ ನಿರ್ಮಾಣ ಕಾಮಗಾರಿ ಕೆಲಸಕ್ಕೆ ಬುಧವಾರ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು. ಗ್ರಾಮೀಣ ಪ್ರದೇಶಗಳಲ್ಲಿ ಮಳೆ ಬಿದ್ದಾಗ ರಸ್ತೆಯಲ್ಲಿ ಮಳೆ ನೀರು ಹರಿದು ಹೋಗಲು ಸೂಕ್ತ ಚರಂಡಿ ವ್ಯವಸ್ಥೆ ಕಲ್ಪಿಸದೇ ಇರುವ ಕಾರಣ ಇತ್ತೀಚಿನ ದಿನಗಳಲ್ಲಿ ಮಳೆ ನೀರು ಕೊಳಚೆ ನೀರಿನೊಂದಿಗೆ ಸೇರಿ ಗ್ರಾಮದ ಹಲವೆಡೆಗಳಲ್ಲಿ ಮನೆಗಳ ಮುಂದೆಯೇ ಮಳೆ ನೀರು ಮಲಿನಗೊಂಡು ಸಾಂಕ್ರಾಮಿಕ ರೋಗಗಳು ಹರಡಲು ಪ್ರಮುಖ ಕಾರಣವಾಗಿರುವುದನ್ನು ಮನಗಂಡು ನಮ್ಮ ಆಡಳಿತ ಅವಧಿಯಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಚರಂಡಿ ಮತ್ತು ರಸ್ತೆ ನಿರ್ಮಾಣ ಕಾಮಗಾರಿ ಕೆಲಸಕ್ಕೆ ಮೊದಲ ಆದ್ಯತೆ ನೀಡಿರುವುದಾಗಿ ತಿಳಿಸಿದರು.
ಬರ್ತಾರ ಬರ್ತಾರ. ಲೋಡ್ ತಳ್ಕೊಳ್ಳಿ ಪುಡ್ಸಮಣ. ಎಲ್ಲಿ ಕೊಡ್ತಾ ಬಿಡು ಒಬ್ರು.
ಇನ್ನು ಇದೇ ಸಂದರ್ಭದಲ್ಲಿ ಪಕ್ಷದ ಮುಖಂಡರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಬರ್ತಾರ ಬರ್ತಾರ. ಲೋಡ್ ತಳ್ಕೊಳ್ಳಿ ಪುಡ್ಸಮಣ. ಎಲ್ಲಿ ಕೊಡ್ತಾ ಬಿಡು ಒಬ್ರು.
ತಪ್ಪಲೆ ಟಾಟಾ ಎತ್ಕೊಳ್ಳಿ.
ಇರ್ಲಿ ಇರ್ಲಿ, ಹಣ್ಣು ಐತೆ.
ನಮಸ್ಕಾರ. ಈ ದಿನ ಅಗದಗೋಡ್ನಹಳ್ಳಿ ಗ್ರಾಮದ SC ಬೀದಿಯಲ್ಲಿ SCP ಯೋಜನೆಯಡಿ CC ರಸ್ತೆ ಮತ್ತು ಚರಂಡಿಯನ್ನು ಮಾನ್ಯ ಶಾಸಕರು ಅನುದಾನವನ್ನು ನೆರವೇರಿಸಿಕೊಟ್ಟಿದ್ದು ಸಭೆ ಶಾಸಕರಿಗೆ ಗ್ರಾಮಸ್ಥರ ಪರವಾಗಿ ಹಾಗೂ ಪಂಚಾಯಿತಿ ವ್ಯಾಪ್ತಿಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಮಾಜಿ
ಗ್ರಾಮ ಪಂಚಾಯತ್ ಅಧ್ಯಕ್ಷರ ಬೆಂಡಿಗಲ್ಲಿ
ಅಧ್ಯಕ್ಷರಲ್ಲ, ಬಂದಿಲ್ಲ ಅವರು.
ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾದ ಎಚ್.ಎನ್. ಬಸವರಾಜ್ ಅವರು,
ಮಾಜಿ ಅಧ್ಯಕ್ಷರು.
ವಿವಿಧ ಗ್ರಾಮಗಳಿಂದ ಆಗಮಿಸಿದ್ದ ನಮ್ಮ ಪಕ್ಷದ ಮುಖಂಡರು ಹಾಗೂ ನಿರ್ಮಿತಿ ಕೇಂದ್ರದ
ಇವ್ರು ಹೊಸ. ಏ ರಾಜನ್ಗೂ ಹಾಕಪ್ಪ,
ಅಭಿಯಂತರರಾದ ಶ್ರೀಧರ್ ಅವರು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ನವೀನ್
ರಾಜೇಶ್ವರ ರಾಜನ್ಗೂ ಒಂದು ಹಾಕ್ಬಿಡು.
ಹಲೋ
ಅವ್ರಿಗೂ ಹಾಗೂ ನಮ್ಮ ಪಕ್ಕದ ಗ್ರಾಮದ ಗೌಡ್ಕರಾದ ಕುಮಾರಣ್ಣವ್ರಿಗೂ ಹಾಗೂ ಈ ಗ್ರಾಮದ ಎಲ್ಲ ಮುಖಂಡರಿಗೂ ಸ್ವಾಗತವನ್ನು ಕೋರ್ತಾ, ಹಾಗೆ ಎಲ್ರಿಗೂ ಗೊತ್ತಿರೋ ರೀತಿ
ಹಲೋ, ಎಲ್ಲಿ ಪಂಚಕ್ಕಿದಾರಲ್ಲ, ಕನ್ಸಾಗ್ಬಿಟ್ಟಿದ್ದಾರೆ, ಕನ್ಸಾಗ್ಬಿಟ್ಟಿದ್ದಾರೆ. ಎಲ್ಲಿ ಊರಲ್ಲಿ? ಆಮೇಲೆ ಮಾಡ್ಕೊಂಬಿಡಿ ಗುದ್ಲಿ ಪೂಜೆ ಎಲ್ಲ.
ನಾವು ಮೊದಲು ಎಚ್.ಎಸ್. ಮಹಾದೇವ ಪ್ರಸಾದ್ ಅವರು ಅಂದರೆ ಫಸ್ಟು ನಾವು ಹೆಸರು ಶುರು ಮಾಡ್ತಿದ್ದು ಯಾವ್ಯಾವ ಗ್ರಾಮಕ್ಕೆ ಏನೇನು ಆಗಬೇಕು, ಯಾವ್ಯಾವ ಕೆಲಸಗಳು ಮಾಡಬೇಕು ಅಂದರೆ ಫಸ್ಟು ಸುಮ್ಮನೆ ಮನ್ಸಲ್ಲಿ ಕೇಳ್ಕೊಂಡು ಗುರ್ತಾಕೊಂಡು ಇದು ಮಾಡ್ಕೊಂಡು ಅಗತ್ಗೋಡಳಿಗೆ ಇಷ್ಟು ಲಕ್ಷ ಮಾಡಬೇಕು ಅಂದರೆ ಇಂತಿಂಥ ಕೆಲಸನೇ ಫಸ್ಟ್ ಮಾಡಿ, ಇಂತಿಂಥ ಕೆಲಸನೇ ಮಾಡಿ.
ಬೆಲ್ ಬೆಲ್.
ಅದಕ್ಕೊಂದು ಉದಾಹರಣೆ ಏನಂತಂದರೆ 760.
ಗ್ರಾಮದಲ್ಲಿ 50 ಲಕ್ಷ ರೂಪಾಯಿಯ CC ರೋಡ್ಗೆ ಗುದ್ಲಿ ಪೂಜೆ ಮಾಡಿದ್ವಿ SCP grant ಅಡಿಯಲ್ಲಿ. ಈಗಾಗಲೇ ಜನರಲ್ ರೋಡ್ದು ಗುದ್ಲಿ ಪೂಜೆ ಮಾಡಿ ಅದು ಕಾಮಗಾರಿ ಸುಮಾರು ಆಗಿದೆ. ಇನ್ನೂ ಹೆಚ್ಚು ರೀತಿಯಲ್ಲಿ ಆಗಬೇಕು ಅಂತ ಮನವಿ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲೂ ಕೂಡ ಇನ್ನೂ 2 ಕಾಲೋನಿ ಸ್ಟ್ರೀಟ್ಗಳಿಗೆ ಮಾಡಬೇಕು ಅಂತ ಹೇಳಿದರೆ ನಮಗೆ ಅನುದಾನ ಬಂದಂಗೆ ಬಂದಂಗೆ ಖಂಡಿತವಾಗ್ಲೂ ಹಾಗೆ ಕೆಲಸ ಮಾಡೋ ಅಂತ ಕೆಲಸ ಮಾಡ್ತೀವಿ. ಜೊತೆಗೀಗ ನಾಗೇಶ್ ಅವ್ರು ಹೇಳ್ದಂಗೆನೆ ಫಸ್ಟ್ ಆದ್ಯತೆ ಡ್ರೈನ್ಗಳಿಗೆ ಕೊಡಿ. ಯಾಕಂದ್ರೆ ರಸ್ತೆ ಮಾಡಿಸ್ಬೋದು, ಡ್ರೈನ್ ಆಗ್ಬಿಟ್ರೆ ನಮಗೆ ಮೇನ್ ಕ್ರೈಟೀರಿಯಾ ಏನು ಅಂದ್ರೆ ಮಳೆ ನೀರು ಎಲ್ಲೂ ನಿಲ್ಲಲ್ಲ. ಇಲ್ಲ ನಾಳೆ ಏನ್ ಮಾಡ್ತಾರೆ ಸರ್, ರೋಡ್ ಮಾಡಿಬಿಟ್ರು ಒಂದು ಡ್ರೈನ್ ಮಾಡಿಲ್ಲ, ನೀರು ನಿಂತ್ಕೋತದೆ ಅಂತಾರೆ. ಸೊ ಹಂಗಾಗಿ ನನ್ನ ಆದ್ಯತೆ ಫಸ್ಟು ರೋಡ್ಗಿಂತ ಡ್ರೈನ್ ಮಾಡಿಸಿ, ಅನುದಾನ ಉಳಿದ್ರೆ ರೋಡ್ ಮಾಡಿಸ್ಕೊಳ್ಳೋಣ. ಫಸ್ಟ್ ಊರಲ್ಲಿ ಡ್ರೈನ್ ಆಗ್ಬೇಕಾದ್ರೆ ಮಾಡಿಸಿ. ಯಾಕಂದ್ರೆ ಅನುದಾನ ನಮ್ಗೆ ಈಗ ಮುಂಚೆ ಹಂಗಿಲ್ಲ, ಈಗ ಒಂದು ಸ್ವಲ್ಪ ಸ್ವಲ್ಪ ಹೆಚ್ಚಾಗಿ ಬರ್ತಿದೆ. ಕಳೆದ 6 ತಿಂಗಳಿಂದ ಬಂದಂಥ ಅನುದಾನಗಳನ್ನ ಹೆಚ್ಚುವರಿಯಾಗಿ ಹಾಕಿ ಮಾಡೋಂಥ ಕೆಲಸ ಮಾಡ್ತೀವಿ. ಯಾಕಂದ್ರೆ 190 ಹಳ್ಳಿನೂ ಬರೋದ್ರಿಂದ ಎಲ್ಲ ಗ್ರಾಮಗಳಿಗೂ ಡಿವೈಡ್ ಮಾಡಿ ಮಾಡೋಂಥ ಕೆಲಸ ಮಾಡ್ತೀವಿ. ಸೊ ಹಂಗಾಗಿ ಯಾವುದೇ ಥರದ ಒಂದು ಆತಂಕಕ್ಕೆ ಒಳಗಾಗೋದು ಬೇಡ, ಖಂಡಿತವಾಗ್ಲೂ ಹಂತ ಹಂತವಾಗಿ ಮಾಡೋಂಥ ಕೆಲಸ ಮಾಡ್ತೀವಿ. ಜೊತೆಗೆ ನಾನು ಹೇಳ್ದಂಗೆ ಹೆಗ್ಡಳ್ಳಿಲಿ ಅವರು ಸಮುದಾಯ ಭವನಕ್ಕೆ ಭಾರಿ ಒತ್ತಡ ಹೇಳ್ತಿದ್ರು. ನಾನು ಫಸ್ಟ್ ರೋಡ್ಗಳು ಮಾಡಿಸ್ಕೊಳ್ಳಿ, ಡ್ರೈನ್ ಮಾಡಿಸ್ಕೊಳ್ಳಿ, ಆಮೇಲೆ ಸಮುದಾಯ ಭವನ ಮಾಡಿಸ್ಕೊಳ್ಳಿ ಅಂತ ನಾನೇ ಹೇಳಿದ್ದೀನಿ. ಹಂಗಾಗಿ ಅದಕ್ಕೆ ಆದ್ಯತೆ ಕೊಡೋ ಮುಖಾಂತರ ಹೆಚ್ಚು, ಯಾಕಂದ್ರೆ ಈಗ ನಮಗೆ ನಾಳೆ ತಿರ್ಗಾ ಕರೆದು ಸರ್ಕಾರದಲ್ಲಿ ಒಂದು ಪಟ್ಟಿ ಕೊಟ್ಟರೆ ಅನುದಾನ ಕೊಡ್ತಾರೆ. ಅದು ನಾವು ಅದನ್ನ ಸಮುದಾಯ ಭವನಗಳ ಅಂತ ಹಾಕಿದ ತಕ್ಷಣ ಅಲ್ಲೇ ರಿಜೆಕ್ಟ್ ಮಾಡ್ಬಿಡ್ತಾರೆ ಬೆಂಗಳೂರು. ನಾವು ನೋಡಿದ್ದೀವಿ ಅದು. ಯಾಕೆ ಅಂದರೆ ರಸ್ತೆಗಳಿಗೆ ಪ್ರಾಮುಖ್ಯತೆ ಕೊಡಿ ಅನ್ನೋದು ಅಲ್ಲಿ ಉದ್ದೇಶ ಅಧಿಕಾರಿಗಳಿಗೆ ಇರ್ತದೆ. ಸೊ ಹಂಗಾಗಿ ದಯವಿಟ್ಟು ರಸ್ತೆಗಳಿಗೆ ಆದ್ಯತೆ ಕೊಡಿ. ಮುಂದಿನ ದಿನಗಳಲ್ಲಿ 100% ಇನ್ನೂ ಹೆಚ್ಚಿನ ಅನುದಾನ ಕಾಮಗಾರಿ ಮಾಡೋ ಕೆಲಸ ಮಾಡಿ. ಧನ್ಯವಾದ.